ಕೊಡುಗೆ ಇಲ್ಲ. ಬರೀ ಮೋದಿ ಅಂದ್ಕೊಂಡೇ ಮತ ಕೇಳ್ತಾವರು ಆರೋಪ.
ಇವರು ಮೋದಿ ಹೆಸರು ಹೇಳ್ಕೊಂಡು ಇವರು ಮತ ಕೇಳ್ತಾ ಇದ್ದಾರೆ.
ಮೋದಿ ಹೆಸರು ಕೇಳ್ಕೊಂಡೆ ಮತ ಕೇಳ್ತಾರೆ. ಅವ್ರು ಕೇಳಿದ್ರು ಕೂಡ ಅವರು ಅದಕ್ಕೆ ಉತ್ತರ ಕೊಡೋದಿಲ್ಲ. ₹1
ಭಾರತೀಯ ಜನತಾ ಪಾರ್ಟಿಯವರು ಇಡೀ ದೇಶದಲ್ಲಿ, ಬರೀ ಕೊರಟಗೆರೆ ಅಂತಲ್ಲ, ಇಡೀ ದೇಶದಲ್ಲಿ ಮತ ಕೇಳೋದು ಅವರ ಹೆಸರಿನ ಮೇಲೆ ಅಲ್ಲ, ಅವರವರ ಅಭ್ಯರ್ಥಿಗಳ ಹೆಸರ ಮೇಲೆ ಮತ ಕೇಳ್ತಾ ಇಲ್ಲ, ಅವರು ಮೋದಿ ಹೆಸರ ಮೇಲೆ ಮತ ಕೇಳ್ತಾ ಇದ್ದಾರೆ. ಮೋದಿ ಬರೋದಿಲ್ಲ, ನಮ್ಮ ಸಣ್ಣ ಕೆಲಸಕ್ಕೆ ಮೋದಿ ಬರೋದಿಲ್ಲ. ಮೋದಿಯವರು ಪ್ರಧಾನಮಂತ್ರಿಯಾಗಿ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಅನೇಕ ಕಾಮಗಾರಿ ಇರ್ಬೋದು, ಸಮಸ್ಯೆ ಇರ್ಬೋದು, ಅದನ್ನ ಬಗ್ಗೆ ಬಯಸೋದಕ್ಕಲ್ಲ. ಆದ್ರೆ ನಿಮ್ಮ ಅರ್ಹತೆ ಏನು? ಮೋದಿಯವರು ಪ್ರಧಾನಮಂತ್ರಿಗಳಿದ್ದಾರೆ, ಮೋದಿಯವರು ಈ ದೇಶದ ನಾಯಕರಿದ್ದಾರೆ, ಒಂದು ಕಡೆ ಇಡೋಣ. ಆದ್ರೆ ನಿಮ್ಮ ಅಭ್ಯರ್ಥಿಗಳ ನಿಮ್ಮ ಆದ್ಯತೆಗಳೇನು, ನಿಮಗಿರ್ತಕ್ಕಂಥ ಸಾಮರ್ಥ್ಯಗಳು, ನಿಮಗಿರ್ತಕ್ಕಂಥ ಅವಕಾಶಗಳು, ನೀವು ಮಾಡ್ತಕ್ಕಂಥದ್ದು ಈ ಕ್ಷೇತ್ರಕ್ಕೆ. ನಾನು ಮಾನ್ಯ ಸೋಮಣ್ಣ ಅವರ ಹೇಳಿಕೆಯನ್ನು ಗಮನಿಸ್ತೇನೆ. 10,000 ಕೋಟಿಯನ್ನ ತಂದು ಕೊಡ್ತೇನೆ ಅಂತ ಹೇಳಿದ್ದಾರೆ. ಕೊರಟಗೆರೆಯಲ್ಲಿ ದೊಡ್ಡ ಹೈಟೆಕ್ ಆಸ್ಪತ್ರೆ ಮಾಡ್ತೀನಿ ಅಂತ ಹೇಳಿದ್ರು. ತುಮಕೂರಲ್ಲಿ ಮಾಡ್ತೀನಿ ಅಂತ ಹೇಳಿದ್ರಾದ್ರೂ ನಾವು ಒಂದು ವಿಶ್ವಾಸ ಮಾಡ್ಬೋದಿತ್ತು. ಆದ್ರೆ ಕೊರಟಗೆರೆನಲ್ಲಿ ಹೈಟೆಕ್ ಆಸ್ಪತ್ರೆ ಮಾಡ್ತೀನಿ ಅಂತ ಹೇಳಿದ್ರು. ಇವೆಲ್ಲ ನಂಬೋದಕ್ಕೆ ಸಾಧ್ಯನಾ?
ಬಸವರಾಜ್ ಹೇಳ್ಬೇಕು.
ಬಸವರಾಜರವರು ನಾನು ಗಂಗೆಯನ್ನ ಇಲ್ಲಿಗೆ ತಂದು ಇಳಿಸ್ತೀನಿ ಅಂತ ಹೇಳಿದ್ರು. ಅಂದ್ರೆ ನೀರಾವರಿ ಯೋಜನೆಗೆ ನಾನು ಆದ್ಯತೆ ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ರು. ಒಂದು ಕೆಲಸ ಆಗ್ಲಿಲ್ಲ ಅವರಿಂದ. ಒಂದು ದಿವಸ ಅಪ್ಪರ್ ಭದ್ರಾ ಬಗ್ಗೆ ಮಾತಾಡ್ಲಿಲ್ಲ ಅವರು. ನಾವು ನಿರೀಕ್ಷೆ ಮಾಡಿದ್ದು, ಯಾಕೆಂದ್ರೆ ಅಪ್ಪರ್ ಭದ್ರಾ ಯೋಜನೆಯನ್ನ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಯೋಜನೆ ಮಾಡ್ತೇವೆ ಅಂತ ಹೇಳಿ ಅವರ ಬಜೆಟ್ನಲ್ಲಿ 5,000 ಕೋಟಿಯನ್ನು ಇಡ್ತೇವೆ ಅಂತ ಹೇಳಿದ್ರು. ಆದ್ರೆ ಸನ್ಮಾನ್ಯ ಬಸವರಾಜರವರು ನಮ್ಮ MP ಆಗಿ ಅದರ ಬಗ್ಗೆ ಏನ್ ಮಾತನಾಡಿದ್ದಾರೆ, ಎಲ್ಲಿ ಮಾತನಾಡಿದ್ದಾರೆ, ಲೋಕಸಭೆಯಲ್ಲಿ ಮಾತಾಡಿದಾರ ಅಥವಾ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಾಯ ಮಾಡಿದಾರ, ಏನ್ ಮಾಡಿದ್ದಾರೆ ಅಂತ ಹೇಳಿ ನಮಗಂತೂ ಗೊತ್ತಿಲ್ಲ. ಆದ್ರಿಂದ ಸೋಮಣ್ಣ ಅವರು ಹೊರಗಿನವ್ರು ಬಂದು ನಮ್ಮ ಜಿಲ್ಲೆ ಹಿತವನ್ನ ಹೆಂಗ್ ಕಾಪಾಡ್ತಾರೆ? ನಮ್ಮ ಜಿಲ್ಲೆಯ MP ಅವರೇ ಮಾಡಲಿಲ್ಲ ಅಂದಾಗ ಬೇರೆ ಜಿಲ್ಲೆಯವರು ಬಂದು ನಮ್ಮನ್ನ ಹೆಂಗ್ ಕಾಪಾಡ್ತಾರೆ ಅನ್ನುವಂಥ ಪ್ರಶ್ನೆ ಬರ್ತದೆ. ಆದ್ರಿಂದ ಇವೆಲ್ಲ ಸಮಸ್ಯೆಗಳಿದ್ದಾವೆ. ಹಾಗಾಗಿ ನಮಗೆ ನಮ್ಮವ್ರು ಬೇಕು. ಅದಕ್ಕೋಸ್ಕರ ಮುದ್ದನ್ಮೇಗೌಡರನ್ನ ಆರಿಸಿಕೊಡ್ಬೇಕು ಅಂತೇಳಿ ನನಗೆ ವಿಶ್ವಾಸ ಇದೆ. ಈಗಾಗಲೇ ನಾನು 8 ಕ್ಷೇತ್ರದಲ್ಲಿ ಪ್ರವಾಸ ಮಾಡಿದ್ದೇನೆ. ಈ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ 8 ಕ್ಷೇತ್ರಗಳ ಅಸೆಂಬ್ಲಿಗಳೇನಿದೆ ಪ್ರವಾಸ ಮಾಡಿದ್ದೇನೆ. ಅಲ್ಲಿಯ ಕಾರ್ಯಕರ್ತರನ್ನ ಭೇಟಿ ಮಾಡಿದ್ದೇನೆ.
ವಾತಾವರಣ ಮುದ್ದನ್ಮೇಗೌಡರ ಪರವಾಗಿದೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಆಗಿರ್ತಕ್ಕಂಥ ಚಿತ್ರಣವನ್ನ ನಾನು ನೋಡಿ ಬಂದಿದ್ದೇನೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಮುದ್ದನ್ಮೇಗೌಡರು ಎಲ್ಲ ರೀತಿಯಲ್ಲೂ ಕೂಡ ಅವರು ಗೆದ್ದೇ ಗೆದ್ದಿದ್ದಾರೆ ಎನ್ನುವಂಥ ವಿಶ್ವಾಸ ನನಗಿದೆ.
ಸರ್, ಈಗ
ಕಳೆದ ಬಾರಿ JDS ಸವಾಸ ಮಾಡಿ Congress ಸ್ವಲ್ಪ ಹೀನಾಯ ಸ್ಥಿತಿ ಲೋಕಸಭಾ ಕ್ಷೇತ್ರದಲ್ಲಿ. ಈ ಬಾರಿ ಸ್ವತಂತ್ರವಾಗಿ ನಿಂತಿದೆ. ಎಷ್ಟು ಕ್ಷೇತ್ರಗಳನ್ನ?
ನಾವು ಹೆಚ್ಚು ಕ್ಷೇತ್ರಗಳನ್ನ ಗೆದ್ದಿದ್ದೇವೆ ನಾವು. ಆದ್ರೆ ಜನ ಏನ್ ತೀರ್ಮಾನ ಮಾಡ್ತಾರೆ ಕಾಯ್ದು ನೋಡ್ಬೇಕು. ನಮಗೆ ವಿಶ್ವಾಸ ಇದೆ, ಖಂಡಿತವಾಗಿ ನಾವು ಹೆಚ್ಚು ಸೀಟ್ಗಳನ್ನ 20ಕ್ಕೂ ಹೆಚ್ಚು ಸೀಟ್ ಗೆದ್ದಿದ್ದೇವೆ ಎನ್ನುವಂತ ವಿಶ್ವಾಸದಿಂದ ಹೋಗಿದ್ದೇವೆ ನಾವು ಚುನಾವಣೆಗೆ. ಅದನ್ನ ಜನ ಏನ್ ತೀರ್ಮಾನ ಮಾಡ್ತಾರೆ ಕಾದ್ ನೋಡ್ಬೇಕು.
ಒಂದು ಕ್ಷೇತ್ರ ಆಗಿತ್ತು ತಮಗೆ ಕೋಲಾರ ಕ್ಷೇತ್ರ ಸರ್, ಅದೊಂದು ಕಗ್ಗಂಟಾಗಿತ್ತು. ಅದನ್ನ ಈಗ ಅಭ್ಯರ್ಥಿನ ಹಾಕಿದ್ದೀರಾ, ಅದನ್ನ ಯಾವ ತರ ಸರಿಪಡಿಸ್ತೀರಾ?
ಇಲ್ಲ, ಈಗಾಗಲೇ ಎಲ್ಲ ಯಾರ್ಯಾರು ಒಂದು ರೀತಿಯಲ್ಲಿ ಮನಸ್ತಾಪಗಳಿತ್ತು, ಬೇಸರಗಳಿದ್ದು, ಅದನ್ನೆಲ್ಲ ಸರಿ ಮಾಡಿ ಅವರೆಲ್ಲರೂ ಕೂಡ ಚುನಾವಣೆಗೆ ಕೆಲಸ ಮಾಡ್ತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡಿದ್ದಾರೆ. ಆ ಜಿಲ್ಲೆಯವರು ಮಾಡಿದ್ದಾರೆ ಮತ್ತು ನಮ್ಮ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕೂಡ ಮಾಡಿದ್ದಾರೆ. ಹಾಗಾಗಿ ತೊಂದರೆ ಆಗೋದಿಲ್ಲ, ಅಲ್ಲಿ ಕೂಡ ನಾವು ಗೆದ್ದಿದ್ದೇವೆ.
ಸರ್, ಭಾಳಷ್ಟು ರಾಜ್ಯಗಳಲ್ಲಿ ಕರಪ್ಟ್ ಆಗಿರೋದಂಥವ್ರನ್ನ ಮತ್ತು ವಿವಿಧ ಹಗರಣದಲ್ಲಿ ಸಿಗಾಕೊಂಡಿರೋರ್ನೆಲ್ಲ BJP ಒಳಗಡೆ ತಗೊಂತಾವ್ರೆ. ಅಂದರೆ BJP ನೀತಿ ನಿಲುವು ಅವ್ರು ಮಾತಾಡೋದಕ್ಕೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ ಸರ್.
ಈಗಾಗಲೇ ತಾವು ನೋಡಿದಿರಿ, ಮಾಧ್ಯಮದಲ್ಲಿ ರಾಷ್ಟ್ರೀಯ ಮಾಧ್ಯಮಗಳು ಬರೆದಿದ್ದಾವೆ, ರಾಜ್ಯದ ಮಾಧ್ಯಮಗಳು ಕೂಡ ಬರೆದಿದ್ದಾವೆ. BJP has become a washing machine. ನಾನು ಹೇಳಿದ್ದಲ್ಲ, ಮಾಧ್ಯಮ ಸ್ನೇಹಿತರೇ ಬರೆದಿದ್ದಾರೆ, ವಿಶ್ಲೇಷಣೆ ಮಾಡಿದ್ದಾರೆ, ಆರ್ಟಿಕಲ್ಸ್ ಬರೆದಿದ್ದಾರೆ, ಎಡಿಟೋರಿಯಲ್ಸ್ ಬರೆದಿದ್ದಾರೆ. BJP ಗೆ ಇಲ್ಲಿ ಇರ್ತಕ್ಕಂಥ ಭ್ರಷ್ಟ ಆ ಭಾಗಕ್ಕೆ ಹೋಗಿ BJP ಸೇರಿದ ತಕ್ಷಣ ಅವನು ಅತ್ಯಂತ ಸತ್ಯ ಹರಿಶ್ಚಂದ್ರ ಆಗೋಗ್ಬಿಡ್ತಾನೆ. ಮೊನ್ನೆ ಮೊನ್ನೆವರೆಗೂ ಕೂಡ ಯಾರು ಜನಾರ್ದನ್ ರೆಡ್ಡಿ, ನಮ್ಮ ರಾಜ್ಯದಲ್ಲೇ ಮಾತಾಡೋಣ, ಜನಾರ್ದನ್ ರೆಡ್ಡಿ ಅವರನ್ನ ತಿರಸ್ಕಾರ ಮಾಡಿದಂತ BJP, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರು.
ಒಟ್ಟು 7 ಕೇಸ್ಗಳಿದೆ.
ಯಾವತ್ತು ನಾವು ಅವ್ರನ್ನ ಅರೆಸ್ಟ್ ಮಾಡಿದ್ರು, ಇದರಲ್ಲಿ ಗಣಿ ಹಗರಣದಲ್ಲಿ ಅವರು ಅರೆಸ್ಟ್ ಆಗಿದ್ರು. ಆ ಸಂದರ್ಭದಲ್ಲಿ ಏನ್ ಹೇಳಿದ್ರು, ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಅವರೇನೋ ವೈಯಕ್ತಿಕವಾಗಿ ಇದೆಲ್ಲ ಮಾಡಿದ್ದಾರೆ, ನಮ್ಗೆ ಸಂಬಂಧ ಇಲ್ಲ, ಇದು ಭ್ರಷ್ಟ, ಅವರು ಭ್ರಷ್ಟಾಚಾರದಲ್ಲಿ ಇದು ಮಾಡಿದ್ರು, ನಮ್ಮ ರಾಜ್ಯದ ಸಂಪತ್ತನ್ನ ಲೂಟಿ ಮಾಡಿದ್ದಾರೆ ಹಾಗೆ ಅಂತೆಲ್ಲ ವಿಶ್ಲೇಷಣೆ ಮಾಡಿದ್ರು. ಈಗ ಹೇಗೆ ಕರ್ಕೊಂಡ್ರು? ಈಗ ಕರ್ಕೊಂಡ ತಕ್ಷಣ ಅವ್ರಿಗೆಲ್ಲ ಅವ್ರ ಮೇಲೆ ಇದ್ದಂತ ಕೇಸ್ಗಳೇನಾದ್ರು ಅವೆಲ್ಲ ಹೊಟ್ಟೋದ್ರ? ಈ ಇವತ್ತಿನವರೆಗೂ ಅವ್ರ ಮೇಲೆ ಕೇಸ್ಗಳಿದ್ದಾವೆ. ಇಂಥದ್ದು ಇಡೀ ದೇಶದಲ್ಲಿ ನೂರಾರು ಜನ, ಸಾವಿರಾರು ಜನನ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾರೆ. ಅವರೆಲ್ಲ ಕರಪ್ಟ್ ಪ್ರಾಕ್ಟೀಸಸ್ ಅನ್ನ ಮಾಡಿದಂಥವ್ರು. ಅವ್ರೀಗ ಕ್ಲೀನ್ ಆಗೋದು.
ಈಗ ಬೆಂಗಳೂರು ಗ್ರಾಮಾಂತರಕ್ಕೆ ಹೇಮಾವತಿ ನೀರು ಲಿಂಕ್ ಕೆನಾಲ್ ಮುಖಾಂತರ ತಗೊಂಡೋಗ್ತಾ ಇದ್ದಾರೆ ಈಗ, ಅದ್ರ ಬಗ್ಗೆ.
ಏನ್
ಅದ್ರ ಬಗ್ಗೆ.
ಅಲ್ಲ ಸರ್, ಈಗ ಬೆಂಗಳೂರು ಗ್ರಾಮಾಂತರಕ್ಕೆ
ಇಲ್ಲ, ಏನ್ ಹೇಳ್ಬೇಕು ಅದ್ರ ಬಗ್ಗೆ?
ಅಲ್ಲ ಅಲ್ಲ, ನೀವು ಹೇಳಿ ಈಗ.
ಏನ್ ನಿರೀಕ್ಷೆ ಮಾಡ್ತೀರಾ? ಅಲ್ಲ ರೀ, ತೀರ್ಮಾನ ಆಗೋಗಿದೆಯಲ್ಲ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಏನ್ ನಿಮ್ದೇನ್ ಅಭಿಪ್ರಾಯ?
ಅಲ್ಲ, ಜನ ವಿರೋಧ ಮಾಡ್ತಾ ಇದ್ದಾರೆ. ಇಲ್ಲಿ ತುಮಕೂರು ಜಿಲ್ಲೆಗೆ ನೀರು ಸಾಕಷ್ಟು ಇಲ್ಲ
ಹೌದು, ಹಾಸನದವರು ತುಮಕೂರಿಗೆ ನೀರು ತರುವಾಗ ವಿರೋಧ ಮಾಡಿದ್ರು.
ಅಂತ.
ತುಮಕೂರಿಗೆ ಹೇಮಾವತಿಯನ್ನ ತರುವಾಗ ಹಾಸನದವರು ವಿರೋಧ ಮಾಡಿದ್ರು.
ಸರ್.
ಸ್ವಾಗತ ಮಾಡ್ತಾ ಇವತ್ತು ರಾಜ್ಯದಲ್ಲಿ ಈಗಾಗಲೇ ಚುನಾವಣೆಯ ಕಾವು ಏರ್ತಾ ಇದೆ. ಏನು ಬಿಸಿಲು, ಬರಗಾಲ, ಇತಿಹಾಸದಲ್ಲೇ ಇದ್ದೇ ಇರ್ತಕ್ಕಂಥ ಬರಗಾಲ ಇವತ್ತು ರಾಜ್ಯದಲ್ಲಿ ಬಂದಿದೆ. ಈ ಸಂದರ್ಭದಲ್ಲಿ ಚುನಾವಣೆ, ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ದೇಶದ ದಿಕ್ಕನ್ನೇ ಬದಲಾಯಿಸುವಂತ ಚುನಾವಣೆ. ಒಂದು ಕಡೆ ಕೇಂದ್ರದಲ್ಲಿ ಏನು ಅಧಿಕಾರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ತನ್ನದೇ ಆದಂತ ಒಂದು ಅಜೆಂಡಾವನ್ನ ಇಟ್ಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಅವರ ಮುಖಂಡರುಗಳು ಆಡ್ತಕ್ಕಂಥ ಮಾತುಗಳನ್ನ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರದ ಬೇರೆ ಬೇರೆ ಮಂತ್ರಿಗಳು ಮಾತನಾಡೋದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿದರೆ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದೆ ಎನ್ನುವಂಥದ್ದು ನಮಗೆ ಕಾಣಿಸ್ತಾ ಇದೆ. ಒಂದು ಕಡೆ ಸಂವಿಧಾನವನ್ನ ಬದಲಾಯಿಸ್ತೇವೆ ಅಂತೇಳಿ ಮಾತನಾಡ್ತಾರೆ, ಮತ್ತೊಂದು ಕಡೆ ಈ ದೇಶದ ಚುನಾವಣೆ ಮತ್ತು ಆಡಳಿತ ವ್ಯವಸ್ಥೆಯನ್ನು ಬದಲಾಯಿಸುವಂತಹದ್ದನ್ನು ಕೂಡ ಮಾತನಾಡ್ತಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತಕ್ಕಂಥ ಮಾತುಗಳನ್ನು ಆಡುವುದರ ಜೊತೆಗೆ ಹಿಂದೆ ರಾಷ್ಟ್ರಪತಿಗಳಾಗಿದ್ದಂಥ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿ ಆ ಸಮಿತಿ ಸುಮಾರು 18,000 ಪುಟಗಳ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ಅರ್ಥ, ಈ ದೇಶದ ಆಡಳಿತ ವ್ಯವಸ್ಥೆಯನ್ನ, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಬದಲಾಯಿಸುವಂತ ಪ್ರಯತ್ನಗಳು ಈಗಾಗಲೇ ಪ್ರಾರಂಭ ಆಗಿದ್ದಾವೆ ಅನ್ನೋದು ಆತಂಕ ಬಂದಿದೆ. ಈ ಸಂದರ್ಭದಲ್ಲಿ ಅನೇಕ ರಾಜ್ಯಗಳು ಒಂದು ಕಡೆ ಭೀಕರವಾದಂಥ ಬರಗಾಲ ಬಂದರೂ ಕೂಡ ರಾಜ್ಯದ ಮತ್ತು ಕೇಂದ್ರದ ಸಂಬಂಧಗಳು, ಫೆಡರಲ್ ಸಿಸ್ಟಮ್ ಅಂತ ಕರಿತೇವೆ ನಾವು, ಒಕ್ಕೂಟದ ವ್ಯವಸ್ಥೆ. ಈ ದೇಶದಲ್ಲಿ ಒಕ್ಕೂಟದ ವ್ಯವಸ್ಥೆ ಸುಭದ್ರವಾಗಿದ್ರೆ ಮಾತ್ರ ರಾಜ್ಯಗಳು ಮತ್ತು ರಾಷ್ಟ್ರ ಸರ್ಕಾರಗಳು ಅವರವರಿಗೆ ನಿಗದಿತವಾದಂಥ ಕೆಲಸ ಮಾಡೋದಕ್ಕೆ ಸಾಧ್ಯ. ಆ ದೃಷ್ಟಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಯಾವ ರಾಜ್ಯಗಳು ಅವರ ಅಧೀನದಲ್ಲಿಲ್ಲ, ಅವರ ಪಕ್ಷ ಅಧಿಕಾರದಲ್ಲಿಲ್ಲ, ಅಂತಹ ರಾಜ್ಯಗಳಿಗೆ ಮಲತಾಯಿ ಧೋರಣೆಯನ್ನು ತೋರಿಸ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ ಎನ್ನುವಂಥ ಆಪಾದನೆ. ಅದಕ್ಕೆ ಈಗಾಗಲೇ ಕೇರಳ ರಾಜ್ಯ ಇರ್ಬೋದು, ತಮಿಳುನಾಡು ರಾಜ್ಯ ಇರ್ಬೋದು, karnataka ಇರ್ಬೋದು, ತೆಲಂಗಾಣ ಇರ್ಬೋದು, ಈ ರಾಜ್ಯಗಳಿಗೆ ಅವರು ಅನುದಾನಗಳನ್ನು ಕೊಡೋದ್ರಲ್ಲಾಗ್ಲಿ, ಯೋಜನೆಗಳನ್ನ ಕೊಡೋದ್ರಲ್ಲಾಗ್ಲಿ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ನಮಗೆ ಇವತ್ತು ಕಾಣಿಸ್ತಾ ಇದೆ. ಒಂದು ರಾಜ್ಯ ಸುಪ್ರೀಂ ಕೋರ್ಟಿಗೆ ಕೇಂದ್ರ ಸರ್ಕಾರದ ಮೇಲೆ ನಮಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕ್ತಾರೆ ಅಂದ್ರೆ ಇದು ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಮಾಡಿರುವಂತಹದ್ದು. ಕೇರಳ ಆಗಿದೆ, karnataka ಆಗಿದೆ, ತಮಿಳುನಾಡು ಕೂಡ ಆಗಿದೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ.
ಆದ್ರಿಂದ ಈ ದೃಷ್ಟಿಯಲ್ಲಿ ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕೇಂದ್ರದಲ್ಲಿದೆ, ಅದನ್ನ ತಿರಸ್ಕಾರ ಮಾಡಬೇಕು ಅಂತ ಹೇಳಿ ನಾನು ಜನಸಮುದಾಯದಲ್ಲಿ ಮನವಿಯನ್ನು ಮಾಡ್ತೇನೆ. ಯಾಕೆಂದ್ರೆ ಇವರೇ ಮುಂದುವರೆದ್ರೆ ಇಲ್ಲಿವರೆಗೂ ನಾನು ಹೇಳಿದಂತ ಎಲ್ಲ ಜನವಿರೋಧಿ ತೀರ್ಮಾನಗಳು ಆಗೋದಕ್ಕೆ ಸಾಧ್ಯ ಇದೆ ಅಂತೇಳಿ ಅಂದ್ಕೊಳ್ಬೇಕಾಗುತ್ತೆ. ಆದ್ರಿಂದ ನಮ್ಮ ರಾಜ್ಯದಲ್ಲಿ ಚುನಾವಣೆ ಈಗೇನು ಮೊದಲನೇ ಹಂತದಲ್ಲಿ ಇದೆ, ನಾನು ಇಡೀ ರಾಜ್ಯದಲ್ಲಿ ಮತದಾರರನ್ನ ಮನವಿ ಮಾಡಿಕೊಳ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ. ಅದೇ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಪಕ್ಷ ಮುದ್ದನ್ಮೇಗೌಡರನ್ನೇನು ಅಭ್ಯರ್ಥಿಯನ್ನ ಮಾಡಿದ್ದಾರೆ, ಅವರಿಗೆ ಸಹಕರಿಸಬೇಕು, ಅವರನ್ನ ಗೆಲ್ಲಿಸಿಕೊಡ್ಬೇಕು ಅಂತೇಳಿ ನಾನು ತುಮಕೂರು ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ವಿಶೇಷವಾಗಿ ಕೊರಟಗೆರೆಯಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ಒಬ್ಬ ಸಜ್ಜನ ರಾಜಕಾರಣಿ, ಒಬ್ಬ ವಿದ್ಯಾವಂತ ನ್ಯಾಯಾಧೀಶರ.